ಈ ದಿನ ರೇವತಿ ನಕ್ಷತ್ರ, ಭಗವಂತನಾದ ಹರಿ ಭೂದೇವಿಯ ಸಂಕಷ್ಟವನ್ನು ನಿವಾರಣೆ ಮಾಡಲಿಕ್ಕಾಗಿ ಪರಮಪದದಿಂದ ವರಹಾವತಾರವನ್ನು ತಾಳಿ ಮಹಾತಳಕ್ಕೆ ಹೋಗಿ ಹಿರಣ್ಯಾಕ್ಷನ ಸಂಹಾರ ಮಾಡಿ ಭೂದೇವಿಯನ್ನು ಉದ್ಧಾರ ಮಾಡಿದ ನಕ್ಷತ್ರದ ದಿವಸ. ಆವಾಗ ದೇವತೆಗಳು ಕ್ಷೀರಾಭಿಷೇಕವನ್ನು ಮಾಡ್ತಾರೆ ಮತ್ತು ಪುಷ್ಪಾಭಿಷೇಕವನ್ನು ಮಾಡ್ತಾರೆ ಆಕಾಶದಿಂದ ಭಗವಂತನಿಗೆ. ಅದರ ಪ್ರತೀಕವಾಗಿ ನಾವು ಪ್ರತಿ ತಿಂಗಳು ಸಾವಿರ ಲೀಟ್ರ್ ಹಾಲು, ಐನೂರು ಲೀಟ್ರ್ ಕಬ್ಬಿನ ಹಾಲು, ಸುಮಾರು ಆಲ್ಮೋಸ್ಟ್ ಒಂದು ಟನ್ನು ಕುಕ್ಕೆ ಹೂವನ್ನು ಭಗವಂತನಿಗೆ ಅಭಿಷೇಕವನ್ನು ಮಾಡ್ತೀವಿ. ಸಾವಿರಾರು ಭಕ್ತರು ಪಾಲ್ಗೊಳ್ತಾರೆ ಇದರಲ್ಲಿ. ಅವರ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಪ್ರತೀತಿ ಇವತ್ತು. ಈ ದೇವಸ್ಥಾನವನ್ನು ಹೊಯ್ಸಳ ದೊರೆ ಪುನರುತ್ಥಾನ ಮಾಡ್ದ ವೀರಬಲ್ಲಾಳ. ನಮ್ಮ ದೇವಸ್ಥಾನ ಇತ್ತು, ಮುಚ್ಚೋಗಿತ್ತು. ಆ ಈ ಒಂದು ಎಂಟುನೂರ ಐವತ್ತೇಳು ವರ್ಷಗಳ ಹಿಂದೆ ಪುನರುತ್ಥಾನ ಮಾಡ್ದ. ಆಮೇಲೆ ಸಾವಿರದ ಎಂಟುನೂರ ಹದಿನೇಳು ಸಾವಿರದ ಎಂಟುನೂರ ಹದಿನೇಳು ಜನವರಿ ಎರಡನೇ ತಾರೀಕು ಮೈಸೂರು ಒಡೆಯರ್ ಮೂರನೇ ಕೃಷ್ಣರಾಜ ಒಡೆಯರ್ ಅವರು ಅಂದಿನ ಪರಕಾಲ ಪರಕಾಲ ಸ್ವಾಮಿಗಳು ಅವರ ರಾಜಗುರುಗಳಿಗೆ ದಾನ ಮಾಡಿದರು ಈ ದೇವಸ್ಥಾನ ಮತ್ತು ಈ ಗ್ರಾಮವನ್ನು. ಆಮೇಲೆ ಅದನ್ನು ಜನವರಿ ಇಪ್ಪತ್ತೇಳಕ್ಕೆ ರಿಜಿಸ್ಟರ್ ಮಾಡಿದರು. ಅವತ್ತಿಂದ ಇವತ್ತಿನವರೆಗೆ ಪರಕಾಲ ಮಠದ ಸ್ವಾಮಿಗಳು ಈ ದೇವಸ್ಥಾನದ ಆಡಳಿತವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಅತ್ಯಂತ ಭವ್ಯವಾದ, ಇವತ್ತು ಕಲ್ಲಲ್ಲಿ ಕಟ್ಟೋದು ತುಂಬ ಕಷ್ಟಕರವಾದ ಕೆಲಸ. ಮೂರು ಪ್ರಾಕಾರದ ನೂರ ನಲವತ್ತಾರು ಕಾಲ ಮಂಟಪ, ಇಪ್ಪತ್ತಾರು ಅಡಿ, ಸುಮಾರು ಒಂಬತ್ತು ದೊಡ್ಡ ದೊಡ್ಡ ಮುಚ್ಚಿಗೆಗಳು, ಸುಮಾರು ಎಂಬತ್ತಕ್ಕೂ ಹೆಚ್ಚು ಹನ್ನೆರಡು ಅಡಿ ಮುಚ್ಚಿಗೆಗಳನ್ನು ಕಲ್ಲಲ್ಲಿ ತಯಾರು ಮಾಡಿ ಸಿ ಎನ್ ಸಿ ಟೆಕ್ನಾಲಜಿ ಉಪಯೋಗಿಸ್ಬಿಟ್ಟು ಬೇಗ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡಿ ಕಾಸ್ಟು ಎಫೆಕ್ಟಿವ್ ಆಗಿರುತ್ತೆ ಮತ್ತು ಚೆನ್ನಾಗೂ ಬರುತ್ತೆ. ಅದನ್ನ ಪರಕಾಲ ಸ್ವಾಮಿಗಳು ನೆರವೇರಿಸ್ತಾ ಇದ್ದಾರೆ. ಅವರ ಪ್ರತಿನಿಧಿಯಾಗಿ ನಾನು ಈ ಕೆಲಸ ಮಾಡ್ತೀನಿ ಅಷ್ಟೇ, ನಾನೆಲ್ಲ ದೇವಸ್ಥಾನ ಕಟ್ತಿರೋದು. ಶ್ರೀ ಬ್ರಹ್ಮದಂಡ ಹೊಂದ ಪರಕಾಲ ಸ್ವಾಮಿಗಳು ಈ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ, ನಾನಲ್ಲ. ಸ್ಪಷ್ಟವಾಗಿ ತಿಳ್ಕೊಂಬಿಡಿ.
ಇಲ್ಲಿ ವಿಶೇಷತೆ ಏನು ಸರ್? ಮತ್ತು ಇಟ್ಟಿಗೆ ತಗೊಬರ್ತಾರೆ ಮತ್ತು
ಅದು ಭೂ ಸಂಬಂಧವಾದ ಸಕಲ ವ್ಯಾಜ್ಯಗಳಲ್ಲಿ ನಿರ್ಮಾಣವಾಗುತ್ತೆ.
ಹಾಂ.
ಭೂ ಸಂಬಂಧವಾದ ಎಲ್ಲ ಕಾರ್ಯಗಳು, ಮನೆ ಕಟ್ಟೋದಿರ್ಬೋದು, ಸೈಟ್ ತಗೊಳ್ಳೋದಿರ್ಬೋದು, ಜಮೀನು ತಗೊಳ್ಳೋದಿರ್ಬೋದು, ಜಮೀನು ಮಾರೋದಿರ್ಬೋದು, ಎಲ್ಲ ಭೂ ಸಂಬಂಧವಾದ ಎಲ್ಲ ಪ್ರಕ್ರಿಯೆಗಳಿಗೂ ಒಂದು ರಾಹುದೋಷ ಇರುತ್ತೆ, ಇಲ್ಲ ಭೂದೇವಿ ಕೃಪೆ ಇರಲ್ಲ, ವರಾಹಸ್ವಾಮಿ ಕೃಪೆ ಇರಲ್ಲ, ಆವಾಗ ಕೆಲಸ ಆಗಲ್ಲ. ಇಲ್ಲಿ ಬಂದಾಗ ಆ ಮೂರು ಜನರ ಸಂಕ ಕೃಪೆ ಇರುತ್ತೆ, ಹಾಗಾಗಿ ಒಳ್ಳೆಯದಾಗುತ್ತೆ.